ಇರೋ ಜಾಗದಲ್ಲೇ ಎಲ್ಲವನ್ನು ನಾವು ಸೃಷ್ಟಿ ಮಾಡಿ ಸ್ವರ್ಗ ಮಾಡ್ಕೊಳ್ಬೇಕು. ಇವತ್ತು ಬೆಳಿಗ್ಗೆ ಶುಕ್ರವಾರ ಒಳ್ಳೆಯ ದಿನ ಅಂದ್ಬಿಟ್ಟು ನಾವಿಲ್ಲಿ ಒಂದು ಅರಳಿ ಮರವನ್ನು ಇಲ್ಲಿ ನೆಟ್ಟಿದ್ದೇವೆ. ಇಲ್ಲಿ ಅರಳಿ ಮರವನ್ನು ಯಾಕೆ ನೆಟ್ಟಿದ್ದೇವೆ ಅಂತಂದರೆ, ಇಲ್ಲಿ ನಿಮಗೆ ಬಿಟ್ಟಿರೋದು ಇಷ್ಟಾಗಲೇ ಜಾಗ ನೋಡಿ, ಇದು ಇಷ್ಟಾಗಲೇ ಖಾಲಿ ಜಾಗ, ಕಾರ್ ಪಾರ್ಕಿಂಗ್ ಜಾಗ ಅಂತ ಮಾಡ್ಕೊಳ್ತೀವಿ. ಇಷ್ಟಾಗಲೇ ಕಾರ್ ಪಾರ್ಕಿಂಗ್ ಜಾಗ ಬಿಟ್ಕೊಂಡಿದ್ದೀವಿ. ಇಲ್ಲಿ ಎಸ್ ಬಿ ಎಮ್ ಇದೆ, ನಿಮ್ಮ ಜಟ್ರೋಪ ಇದೆ, ಮತ್ತು ಅಲ್ಲಿ ಯಾವುದೇ ಪಕ್ಕದಲ್ಲಿ ಅಲ್ಲಿ ತೆಂಗಿನ ಗಿಡ ಇಲ್ಲ. ಯಾಕೆಂದರೆ ನಾವು ಪಾರ್ಕ್ ಮಾಡೋ ಜಾಗದಲ್ಲಿ ಯಾವಾಗಲೂ ತೆಂಗಿನ ಗಿಡ ನೆಟ್ಕೊಂಡಾಗ ಅದು ಗರಿ ಗಿರಿ ಏನಾಗ್ತದೆ, ಅದು ಬೀಳ್ತದೆ. ಇವಾಗ ಸಾಧಾರಣ ನೀವೆಲ್ಲರೂ ವೆಹಿಕಲ್ ನಿಲ್ಸೋದು ನೋಡ್ಬೋದು, ಮರದ ತೆಂಗಿನ ಮರದ ಪಕ್ಕದಲ್ಲಿ ಗರಿ ಇದ್ದರೆ ನೀವು ಯಾರೂ ನಿಲ್ಸೋಕೆ ಹೋಗಲ್ಲ. ಅದಕ್ಕೆ ನಾವು ಇಲ್ಲೇನು ಮಾಡಿದ್ವಿ, ಇಷ್ಟಾಗಲ್ಲ ಒಂದು ಸಾಧಾರಣ ಒಂದು ಐವತ್ತಾರು ಅಡಿ ಗೋಡೆ ಇಲ್ಲಿಗೆ ಒಂದು ಐವತ್ತಾರು ಅಡಿ, ಇಲ್ಲಿಂದ ಅರವತ್ತ್ಮೂರು ಅಡಿ ಇಷ್ಟನ್ನು ನಾವಿಲ್ಲಿ ಪಾರ್ಕಿಂಗ್ ಅಂತ ಬಿಟ್ಕೊಂಡಿದ್ದೀವಿ. ಅಂದರೆ ನೈಟ್ರೋಜನ್ ಫಿಕ್ಸೇಷನ್ ಗಿಡ ಅಗಸೆ ಗ್ಲಿಸಿಡಿಯ ನುಗ್ಗೆ ಇಲ್ಲಿ ಇರ್ತದೆ. ನಾವು ಆ ಥರ ಟೈಮ್ನಲ್ಲಿ ನಾವು ಪಾರ್ಕಿಂಗ್ ಮಾಡೋ ಜಾಗ ನಾವು ಇಷ್ಟನ್ನು ಇಲ್ಲಿ ಫ್ರೀಯಾಗಿ ಬಿಟ್ಕೊಂಡಿದ್ದೀವಿ. ಬಾಕಿ ಈ ಕಡೆ ಎಲ್ಲ ನಮಗೆಲ್ಲ ಕಂಪ್ಲೀಟು ತೋಟದ ಜಾಗ ಬರ್ತದೆ. ಈಗ ಅರಳಿ ಮರಕ್ಕೆ ನಾವು ಒಂದು ಇಷ್ಟಾಗಲೇ ಇಲ್ಲಿ ಕಟ್ಟೆ ಕಟ್ಕೊಂಡ್ರೆ ಏನಾಗುತ್ತೆ ಅಂದರೆ, ಆ ವೆಹಿಕಲ್ನ ಪಾರ್ಕಿಂಗ್ ಮಾಡ್ದಂಗೂ ಆಯಿತು, ಆ ಮರದ ನರಳು ನಮಗೆ ವಿಶಾಲವಾಗಿ ಬೃಹತ್ಕಾರವಾಗಿ ಬೆಳೆದಾಗ ನಾವು ಅದಕ್ಕೆ ಕಾರ್ ಪಾರ್ಕಿಂಗ್ಗೆ ಬೇರೆ ವಿಶೇಷವಾದ ಶೆಡ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ದೇವಸ್ಥಾನನೂ ನೀವೇ ನಿರ್ಮಾಣ ಮಾಡ್ಕೋಬೇಕು, ರೆಸಾರ್ಟು ನೀವೇ ನಿರ್ಮಾಣ ಮಾಡ್ಕೋಬೇಕು. ನಿಮ್ಮ ಅಡುಗೆ ಮನೆಗೆ ಬೇಕಾದಂಥ ಎಲ್ಲ ಆಹಾರ ಪದಾರ್ಥಗಳನ್ನು, ಔಷಧಿಗಳನ್ನು ನಿಮ್ಮ ತೋಟದಲ್ಲೇ ಎಲ್ಲವನ್ನು ಉತ್ಪನ್ನ ಮಾಡ್ಕೊಳ್ಬೇಕು. ಇದು ತುಂಬ ಒಳ್ಳೆಯದು. ಗಮನಿಸಿ, ನಾವು ಕಾಂಪೌಂಡಿಂದ ಅಂದರೆ ನಿಮ್ಮ ಬೇಲಿಯಿಂದ, ಬೇಲಿಯ ಪಕ್ಕದಲ್ಲಿ ಜಟ್ರೋಪ, ಇದು ಎಸ್ ಬಿ ಎಮ್ ಸಿಲ್ವರು, ತುರ್ಬೇವು, ಮಾಗನಿ ಹೇಳಿದ್ನಲ್ಲ, ಎಂಟೆಂಟು ಅಡಿಗೆ ಒಂದೊಂದು ಇದನ್ನು ಇಲ್ಲಿ ಹಾಕಿದ್ದೀವಿ. ಅಲ್ಲಿಂದ ಹದಿನೈದು ಅಡಿ ಬಿಟ್ಟು ಇಲ್ಲಿ ತೆಂಗಿನ ಗಿಡ. ಈ ತೆಂಗಿನ ಗಿಡ ಬಂದಿದ್ದ ಮಧ್ಯದಲ್ಲಿ ನಿಮಗೆ ಹನ್ನೊಂದು ಅಡಿ ರೋಡ್ ಇರುತ್ತೆ ನೋಡಿ. ಈ ಹನ್ನೊಂದು ಅಡಿ ರೋಡ್ ಇವಾಗ ನಾವು ಮೈನ್ ಗೇಟಿಂದ ಇಪ್ಪತ್ತಡಿ ಬಿಟ್ಟಿದ್ದೀವಿ. ಇಲ್ಲಿಗೆ ಬಂದಮೇಲೆ ಹದಿನೈದು ಅಡಿ ರೋಡ್ ಬಿಟ್ಟಿದ್ದೀವಿ. ಹದಿನೈದು ಅಡಿ ರೋಡ್ ಬಿಟ್ಟಾಗ ನಮ್ಗೆ ಏನಾಗ್ತದೆ, ನೀರಿನ ಸಂಪಿಗೆ ಹೋಗೋಕ್ಕೂ ಗಾ ದಾರಿ ಬೇಕು. ಆಮೇಲೆ ನಾವು ತೋಟ ಮಾಡುವಾಗ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಳ್ಬೇಕು. ನಾಳೆಗೆ ಏನೇನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಅದು ನಿಮಗೆ ದಾರಿ ಬಿಟ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಪ್ರತಿ ಜಮೀನಿನ ಸುತ್ತ ರಸ್ತೆ ಇರೋದು ತುಂಬ ಅನುಕೂಲ. ಈಗ ನಾವು ಅಲ್ಲಿ ಪಾಂಡ್ಗೆ ಹೋಗ್ಬೋದು, ಆಮೇಲೆ ಲೇಬರ್ ಕ್ವಾರ್ಟರ್ಸ್ಗೆ ಹೋಗ್ಬೋದು, ಆಮೇಲೆ ಬೋರ್ ರಿಪೇರಿ ಆದರೆ ಇದೇ ರಸ್ತೆಯಲ್ಲಿ ಈಗ ಹೋಗಿ ಅಲ್ಲಿ ಬೋರನ್ನು ರಿಪೇರಿ ಮಾಡ್ಕೊಳ್ಬೋದು. ಹೀಗೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕು. ನಾವು ಪ್ಲ್ಯಾನ್ ಮಾಡ್ಕೊಳ್ಬೇಕಂದ್ರೆ ಜ್ಞಾನ, ಪ್ಲ್ಯಾನಿಂಗು, ಶ್ರಮ ಇದು ಭಾಳ ಮುಖ್ಯ. ಅದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು. ನಮ್ಮ ಜಮೀನಲ್ಲಿ ಏನೇನು ಬರ್ತದೆ ಅಂತ ತಿಳ್ಕೊಂಡ್ರೆ ನಾವು ಆ ರೀತಿ ರಸ್ತೆಗಳನ್ನು ಈ ಥರ ಬಿಟ್ಕೊಳ್ಬೋದು. ನೋಡಿ, ಇವಾಗ ಹನ್ನೊಂದು ಅಡಿ ರಸ್ತೆ ಇಲ್ಲಿ ಆರಾಮಾಗಿ ನಿಮಗೆ ತಿರುಗಾಡೋಕ್ಕೆ ಅನುಕೂಲ ಆಗ್ತದೆ. ನೋಡಿ ಗಮನಿಸಿ, ಇದು ಗೇಟು. ಗೇಟಿಂದ ನಾವು ಇಪ್ಪತ್ತಡಿ ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ಹೀಗೆ ಆ ಇಪ್ಪತ್ತಡಿ ರಸ್ತೆ ಹೀಗೆ ಬಂದು ಇಲ್ಲಿ ಈ ಕಡೆ ಟರ್ನ್ ಆಗ್ತದೆ ಪಾರ್ಕಿಂಗ್ ಜಾಗ. ಇಲ್ಲಿ ಪಾರ್ಕಿಂಗ್ ಜಾಗ ಆದಾಗ ಅಲ್ಲಿಂದ ಮುಂದೆ ಉಳಿದಿದ್ದ ಜಾಗಕ್ಕೆ ನಾವು ಹಾಗೆ ಹೋಗಿ ಅಲ್ಲಿ ನಾವು ನೀರಿನ ಟ್ಯಾಂಕ್ ಹೋಗ್ಬೋದು, ಅಲ್ಲಿ ನಮ್ಮ ಪಾಂಡ್ಗೆ ಹೋಗ್ಬೋದು, ಆಮೇಲೆ ಲೇಬರ್ ಕ್ವಾರ್ಟರ್ಸ್ಗೂ ಹೋಗ್ಬೋದು. ಇಲ್ಲಿ ಈ ಕಡೆ ಸೈಡ್ನಲ್ಲಿ ಮನೆ ಕಟ್ಟುವಂಥ ಜಾಗ ಇದು. ಇದು ಮನೆಗೆ ಅಂತೇಳಿ ಇಲ್ಲಿ ಬಿಟ್ಕೊಂಡಿದ್ದಾರೆ. ಇದು ಒಂದಿಷ್ಟ ಅಗಲ ಇಲ್ಲಿ ಮನೆಗೆ.
ಇಲ್ಲಿ ಯಾವುದೇ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳೆಲ್ಲ ಇಲ್ಲಿ ಬರ್ತವೆ, ಆದರೆ ಇಲ್ಲಿ ಯಾವುದೇ ಒಂದು ಪರ್ಮನೆಂಟ್ ಗಿಡಗಳು ಬರೋದಿಲ್ಲ. ಒಂದು ಸುಮಾರು ಒಂದು ಅರುವತ್ತು ಎಂಬತ್ತು ಅಡಿಯಲ್ಲಿ ಅದರ ಸುತ್ತಮುತ್ತ ಬೇರೆ ಬೇರೆ ಗಿಡಗಳಿರ್ತವೆ. ಇಲ್ಲಿ ಒಂದು ಅರುವತ್ತು ಎಂಬತ್ತು ಜಾಗದ ವಿಶಾಲದಲ್ಲಿ ಇಲ್ಲಿ ಮನೆ ಕಟ್ಟಕ್ಕೆ ಅಂತ ಇಲ್ಲಿ ವ್ಯವಸ್ಥೆಯನ್ನು ಬಿಟ್ಕೊಂಡಿದ್ದಾರೆ. ಭಾಳ ಪ್ಲ್ಯಾನ್ ಮಾಡಿ ಇದೊಂದು ತೋಟವನ್ನು ಲೇಔಟ್ ಮಾಡಿರೋದು. ಅದಕ್ಕೆ ಅವರು ಮಾಲೀಕರು ಕೂಡ ಅಷ್ಟೇ ಮೊದಲಿಂದಾನೂ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ತಗೊಂಡು ಎಲ್ಲೆಲ್ಲಿ ಏನೇನು ಬರಬೇಕು ಅವ್ರು ನಮಗಿಂತನೂ ಹೆಚ್ಚಾಗಿ ತುಂಬ ಪ್ಲ್ಯಾನಿಂಗ್ ತಿಳ್ಕೊಂಡಿದ್ದಾರೆ. ಅವ್ರು ಹೇಳಿದ ಪ್ಲ್ಯಾನಿಂಗ್ ಪ್ರಕಾರನೇ ಮತ್ತು ನಮ್ಮ ಕೃಷಿಗೆ ಅಳವಡಿಸ್ಕೊಂಡು ನಾವು ಅವ್ರಿಗೆ ಇದನ್ನೊಂದು ಪ್ಲ್ಯಾನ್ನ ಮಾಡಿಕೊಟ್ಟಿದ್ದೀವಿ. ನೆಕ್ಸ್ಟ್ ನಾವು ನಿಮಗೆ ಭೇಟಿ ಮಾಡೋದು ಈ ತೋಟದಲ್ಲಿ ಇನ್ನೊಂದು ಗಿಡಗಳೆಲ್ಲ ಸುಮಾರಾಗಿ ಬಂದ ಮೇಲೆ ನಾವು ಮತ್ತೊಮ್ಮೆ ಈ ತೋಟದ ಬಗ್ಗೆ ನಿಮಗೆ ವಿವರವನ್ನು ಕೊಡ್ತೇವೆ. ದಯಮಾಡಿ ಯಾರು ಕೂಡ ಇದು ಪ್ರಚಾರಕ್ಕೆ ಅಂತ ತಿಳ್ಕೊಳ್ಬೇಡಿ. ಇವತ್ತಿನ ಪರಿಸ್ಥಿತಿ ಆಗಿದೆ. ನೀವೆಲ್ಲರೂ ಬೆಂಗಳೂರಿನಲ್ಲಿ ಹದಿಮೂರು ಕೋಟಿ ಹದಿನಾಲ್ಕು ಕೋಟಿ ಫ್ಲ್ಯಾಟಲ್ಲಿ ಇರೋದಕ್ಕಿಂತ ಅದು ಮೂವತ್ತು ನಲ್ವತ್ತು ಆ ವಾಸನೆ ಬರುವಂಥ ಜಾಗದಲ್ಲಿ ಲಿಮಿಟೆಡ್ ಪ್ಲೇಸ್ನಲ್ಲಿ ಸ್ಟ್ರೆಸ್ಸಲ್ಲಿ ಇರೋ ಬದಲು ನೀವು ಸಿಟಿಯಿಂದ ಹೊರಗಡೆ ಬನ್ನಿ. ಅದಿರಲಿ, ಅದಿದ್ದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅಲ್ಲಿ ಮಜಾ ಮಾಡ್ಕೊಂಡು ಸ್ವಲ್ಪ ದಿನ ಇರಲಿ. ನೀವು ವಯಸ್ಸಾದ ಮೇಲೆ ರಿಟೈರ್ಡ್ ಆಗೋ ಮೊದಲೇ ನೀವೆಲ್ಲರೂ ಇಂಥದ್ದೊಂದು ತೋಟಕ್ಕೆ ಬಂದುಬಿಡಿ. ಆಮೇಲೆ ನೀವು ಇಂಥ ಜಾಗಕ್ಕೆ ಬಂದ ಮೇಲೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಹುಡ್ಕೊಂಡು ನಮ್ಮ ತಾತ ಅಜ್ಜಿ ಅಂತೇಳಿ ಇಂಥ ಜಾಗಕ್ಕೆ ಬರ್ತಾರೆ. ಆಗ ಅವ್ರಿಗೂ ಪ್ರಕೃತಿಯ ಮೇಲೆ, ಕೃಷಿಯ ಮೇಲೆ, ಪರಿಸರದ ಮೇಲೆ ಪ್ರೀತಿ ಬರ್ತದೆ. ನಾವು ಏನು ಮಾಡಬೇಕು ಅಂತ ಇದ್ದೀವಿ ಅದನ್ನ ನಾವು ಮಾಡೋ ಮೊದಲು ಮಾಡಿ ತೋರಿಸ್ಬೇಕು. ನಿನ್ನ ಸಂದೇಶ ಏನಪ್ಪ ಅಂದರೆ, ನೀನು ಏನು ದಿನ ಮಾಡ್ತಾಯಿದ್ದೀಯ ಅದೇ ನಿನ್ನ ಸಂದೇಶ. ಬಾಯಿ ಬಿಟ್ಕೊಂಡು ಎಲ್ಲೂ ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ನಾವು ಇದನ್ನು ನಿಮಗೆ ಮನವರಿಕೆ ಅಂತ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನೀವೆಲ್ಲರೂ ಸಿಟಿಯಿಂದ ಶಕ್ತಿ ಇರೋರು, ಶಕ್ತಿ ಇಲ್ಲದೇ ಇರೋರು ಎಲ್ಲರೂ ಹೊರಗೆ, ಶಕ್ತಿ ಇರೋರು ಸ್ಟಾರ್ಟ್ ಮಾಡಿ, ಶಕ್ತಿ ಇಲ್ಲದೆ ಇರೋರು ನಾನು ಮಾಡಬೇಕಪ್ಪ ಭಗವಂತ ನನಗೆ ಶಕ್ತಿ ಸಾಮರ್ಥ್ಯ ಕೊಡು, ನಾನು ಈಗಾಗಲೇ ಮಾಡಿದ್ದೀನಿ ಅಂತೇಳಿ ವಿಸಲೈಸ್ ಮಾಡಿ. ನಿಮ್ಮ ಹತ್ರ ಹಣ ಇಲ್ಲದೆ ಇರ್ಬೋದು, ಸೈಟ್ ಇಲ್ಲದೆ ಇರ್ಬೋದು, ಜಾಗ ಇಲ್ಲದೆ ಇರ್ಬೋದು, ನಾನು ಇಂಥ ಒಂದು ತೋಟವನ್ನು ನಿರ್ಮಾಣ ಮಾಡಬೇಕು ಅಂದ್ಬಿಟ್ಟು ನೀವು ವಿಸಲೈಸ್ ಮಾಡಿ. ಆ ವಿಸಲೈಸ್ ಮಾಡಿದಾಗ ಖಂಡಿತ ಅದಕ್ಕೆ ಎಲ್ಲ ರೀತಿಯ ಸಹಾಯ ಸಪೋರ್ಟ್ ತಾನಾಗೇ ಬರ್ತದೆ. ಇದೇ ಪಾಸಿಟಿವ್ ಎನರ್ಜಿ ಅಂತ ಹೇಳೋದು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.